Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ.
ಹೌದು.
ನಮಗೆ ಸಿಕ್ಕಿರೋ ಆಧಾರ ಅಂದ್ರೆ ಪೃಥ್ವಿ ಪೃಥ್ವಿಯ ಕೂಡದ ಮುನ್ನ ಅಂತ ಶುರುವಾಗುವ ವಚನ.
ಓ, ಇದು ಬಹಳ ಗಹನವಾದ ವಚನ.
ಹೌದು, ಅದರ ಒಂದೊಂದು ಪದದಲ್ಲೂ ಅಷ್ಟು ಅರ್ಥ ಇದೆ ಅನ್ಸುತ್ತೆ.
ಹೌದು.
ಅಕ್ಕ ಇದರಿಂದ ಏನು ಹೇಳೋಕ್ ಹೊರಟಿದ್ದಾರೆ, ಆ ಸಂದೇಶ ಏನು, ಅದರ ಹಿಂದಿನ ತತ್ವ ಏನು, ಇದನ್ನ ಅರ್ಥ ಮಾಡ್ಕೊಳ್ಳೋದೇ ಇವತ್ತಿನ ನಮ್ಮ ಗುರಿ.
ಹಾ ಹಾ ಖಂಡಿತ.
ಮೊದಲನೇ ಸಾಲೇ ಹಿಡಿದು ನಿಲ್ಲಿಸುತ್ತೆ ಅಲ್ವಾ?
ಹೌದು
ಪೃಥ್ವಿ ಪೃಥ್ವಿಯ ಕೂಡದ ಮುನ್ನ ಕುತೂಹಲ ಕೆರಳಿಸುತ್ತೆ.
ಹೌದು ಹೌದು. ಸರಿ, ಹಾಗಾದ್ರೆ ಇದನ್ನ ಸ್ವಲ್ಪ ಬಿಡಿಸಿ ನೋಡೋಣ.
ಹ್ಮ್ ಹ್ಮ್
ಅಕ್ಕ ಮುಂದುವರಿಸಿ ಹೇಳ್ತಾರೆ, ಪೃಥ್ವಿ ಪೃಥ್ವಿಯ ಕೂಡದ ಮುನ್ನ, ಅಪ್ಪು ಅಪ್ಪುವ ಕೂಡದ ಮುನ್ನ, ಆಮೇಲೆ ತೇಜ ವಾಯು ಆಕಾಶ, ತೇಜ ತೇಜವ ಕೂಡದ ಮುನ್ನ, ವಾಯು ವಾಯುವ ಕೂಡದ ಮುನ್ನ, ಆಕಾಶ ಆಕಾಶವ ಕೂಡದ ಮುನ್ನ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಮ್ಮ ಈ ಶರೀರ ಏನಿದೆಯಲ್ಲ, ಇದು ಪಂಚಮಹಾಭೂತಗಳಿಂದ ಆದಂಥ ಅಂತ.
ಹೌ ಕರೆಕ್ಟ್.
ಭೂಮಿ, ನೀರು, ಬೆಂಕಿ, ಗಾಳಿ, ಆಕಾಶ ಇವೆಲ್ಲ ಅವುಗಳ ಮೂಲಕ್ಕೆ ವಾಪಸ್ ಹೋಗೋ ಮೊದಲು ಅಂತ. ಹೌದು,
ಅಬ್ಬಾ, ಈ ಚಿತ್ರಣವೇ ಎಷ್ಟು ಸ್ಟ್ರಾಂಗ್ ಆಗಿದೆ. ನಮ್ಮ ಇರುವಿಕೆಯನ್ನೇ ಪ್ರಶ್ನೆ ಮಾಡುವ ಹಾಗೆ. ಏನಿದರ ತಾತ್ವಿಕ ಅರ್ಥ?
ಖಂಡಿತವಾಗಿಯೂ. ಇಲ್ಲಿ ಭಾರತೀಯ ದರ್ಶನಗಳಲ್ಲಿ ಬರುವ ಒಂದು ಮೂಲಭೂತ ನಂಬಿಕೆ ಇದೆಯಲ್ಲ, ಅದನ್ನ ಅಕ್ಕ ತುಂಬಾ ಸರಳವಾಗಿ ಆದ್ರೆ ಆಳವಾಗಿ ಹೇಳ್ತಿದ್ದಾರೆ.
ಹ್ಮ್
ನಮ್ಮ ದೇಹ ಪಂಚಭೂತಗಳಿಂದ ಸೇರಿ ಆಗಿರೋದು. ಸಾವು ಬಂದಾಗ ಅಥವಾ ದೇಹ ತನ್ನ ಅಂತ್ಯ ಕಂಡಾಗ ಈ ಘಟಕಗಳು ಅಂದ್ರೆ ಪೃಥ್ವಿ, ಅಪ್ಪು ಎಲ್ಲವೂ ತಮ್ಮ ಮೂಲಕ್ಕೆ ವಾಪಸ್ ಹೋಗುತ್ತೆ. ಮಣ್ಣು ಮಣ್ಣಿಗೆ, ನೀರು ನೀರಿಗೆ, ಹಾಗೆ.
ಸರಿ ಸರಿ.
ಈ ಕೂಡದ ಮುನ್ನ ಅನ್ನೋ ಪದ ಆ ಕೊನೆಯ ಲಯವನ್ನ, ಆ ಅನಿವಾರ್ಯ ಅಂತ್ಯವನ್ನ ಸೂಚಿಸುತ್ತೆ. ಇದು ಬರೀ ಸಾವು ಅಂತ ಅಲ್ಲ. ಈ ಭೌತಿಕ ಶರೀರ ಇದೆಯಲ್ಲ, ಇದು ಶಾಶ್ವತ ಅಲ್ಲ, ಇದು ಕ್ಷಣಿಕ ಅನ್ನೋದನ್ನ ತುಂಬಾ ಕಾವ್ಯಾತ್ಮಕವಾಗಿ ಹೇಳ್ತಿದ್ದಾರೆ.
ಹೌದು, ನೇರವಾಗಿ ಹೇಳ್ತಿದ್ದಾರೆ.
ಹೌದು, ದೇಹ ಅನ್ನೋ ಈ ಉಪಕರಣ ಅದು ಕೆಟ್ಟು ನಿಲ್ಲೋ ಮುನ್ನ ಮುನ್ನ ಎಚ್ಚೆತ್ಕೋ ಅನ್ನೋ ಒಂದು ದೊಡ್ಡ ಸಂದೇಶ ಇದೆ ಇಲ್ಲಿ.
ಆ ಅನಿವಾರ್ಯತೆ ಗೊತ್ತಾಗುತ್ತೆ ಇದರಿಂದ. ಸರಿ, ದೇಹದ ಅಂತ್ಯವನ್ನ ಹೇಳಿದ್ಮೇಲೆ ಅಕ್ಕ ಇಂದ್ರಿಯಗಳ ಕಡೆ ಬರ್ತಾರೆ.
ಹೌದು.
ಪಂಚೇಂದ್ರಿಯಗಳೆಲ್ಲ ಹಂಚು ಹರಿಯಾಗದ ಮುನ್ನ ಅಂತ. ಈ ಇಂದ್ರಿಯಗಳು ಹಂಚು ಹೋಗೋದು ಅಂದ್ರೆ ಚದುರಿ ಹೋಗೋದು, ಇದೇನು ಬರೀ ವಯಸ್ಸಾಗೋದಾ ಅಥವಾ ದೇಹದ ಶಕ್ತಿ ಕುಂದೋದಷ್ಟೇನಾ, ಅಥವಾ ಇದರಲ್ಲಿ ಇನ್ನೂ ಆಳವಾದ ಅರ್ಥ ಏನಾದ್ರೂ ಇದೆಯಾ?
ಆಕ್ಚುಲಿ ಇದಕ್ಕೊಂದು ಇನ್ನೊಂದು ಆಯಾಮ ಇದೆ, ತುಂಬಾ ಆಳವಾದದ್ದು.
ಈಗ ನೋಡಿ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇವು ನಮ್ಮ ಪಂಚೇಂದ್ರಿಯಗಳು ಅಲ್ವಾ?
ಹೌದು.
ಇವುಗಳ ಮೂಲಕನೇ ನಾವು ಈ ಜಗತ್ತನ್ನ ಗ್ರಹಿಸೋದು. ಈ ಹೊರಗಿನ ಪ್ರಪಂಚದ ಜೊತೆ ನಮ್ಮ ಸಂಪರ್ಕ ಸಾಧಿಸೋದೇ ಇವುಗಳಿಂದ. ಅನುಭವಗಳೆಲ್ಲ ಬರೋದು ಇಲ್ಲಿಂದಾನೆ.
ಸರಿ.
ಹಂಚು ಹರಿಯಾಗುವುದು ಅಂದ್ರೆ ಬರೀ ಅವುಗಳ ಶಕ್ತಿ ಕಡಿಮೆ ಆಗೋದು ಮಾತ್ರ ಅಲ್ಲ, ಬಹುಶಃ ನಮ್ಮ ಲೌಕಿಕ ವಿಷಯಗಳ ಮೇಲಿನ ಹಿಡಿತ ಇದೆಯಲ್ಲ, ಅದು ಸಡಿಲ ಆಗೋದು, ಗಮನ ಚದುರಿ ಹೋಗೋದು, ಅಥವಾ ಈ ಇಂದ್ರಿಯಗಳ ಮೂಲಕ ಸತ್ಯವನ್ನ ಅರಿಯೋ ನಮ್ಮ ಕೆಪಾಸಿಟಿ ಅದು ಕಡಿಮೆ ಆಗೋದು, ಹೀಗೂ ಅರ್ಥ ಮಾಡ್ಕೋಬಹುದು.
ಹ್ಮ್ ಹ್ಮ್ ಓಹೋ. ಹ್ಮ್
ಅಕ್ಕ ಏನ್ ಹೇಳ್ತಿದ್ದಾರೆ ಅಂದ್ರೆ, ಈ ಇಂದ್ರಿಯಗಳ ಶಕ್ತಿ ಪೂರ್ತಿ ಇದ್ದಾಗಲೇ, ಅವು ಚೆನ್ನಾಗಿ ಕೆಲಸ ಮಾಡ್ತಿರುವಾಗ್ಲೇ ಆ ಅರಿವನ್ನ ಬಳಸಿ ದೈವದ ಕಡೆಗೆ ತಿರುಗಬೇಕು ಅಂತ.
ಓ, ಹಾಗ.
ಹೌದು. ಈ ಪ್ರಪಂಚದ ಆಕರ್ಷಣೆಗಳಲ್ಲಿ ನಾವು ಪೂರ್ತಿ ಕಳೆದು ಹೋಗೋ ಮುನ್ನ ಅಥವಾ ಇವುಗಳನ್ನ ಸರಿಯಾಗಿ ಬಳಸೋ ಶಕ್ತಿ ಕಳೆದುಕೊಳ್ಳೋ ಮುನ್ನ ಎಚ್ಚೆತ್ಕೋಬೇಕು ಅಂತ.
ಓಕೆ, ಹಾಗಾದ್ರೆ ದೇಹ ಮತ್ತು ಇಂದ್ರಿಯಗಳು ಅಂದ್ರೆ ನಮ್ಮ ಇರುವಿಕೆಯ ಈ ಬೇಸಿಕ್ ಟೂಲ್ಸ್ ಅಲ್ವಾ?
ಹೌದು ಹೌದು,
ಇವುಗಳು ತಮ್ಮ ನಾರ್ಮಲ್ ಸ್ಥಿತಿಯನ್ನ ಕಳೆದುಕೊಳ್ಳೋ ಮೊದಲು ಒಂದು ಮುಖ್ಯವಾದ ಕೆಲಸ ಆಗಬೇಕು ಅಂತ ಸ್ಪಷ್ಟವಾಗ್ತಿದೆ.
ಖಂಡಿತ.
ಆ ಕೆಲಸವೇ ಈ ವಚನದ ತಿರುಳು ಅಂತ ಕಾಣುತ್ತೆ. ಆ ಪ್ರಶ್ನೆ ಚನ್ನಮಲ್ಲಿಕಾರ್ಜುನಂಗೆ ಶರಣೆನ್ನಿರೆ. ಇದು ಬರೀ ಪ್ರಶ್ನೆ ಅಲ್ಲ, ಇದೊಂದು ನೇರವಾದ ಕರೆ, ತುಂಬಾ ಅರ್ಜೆಂಟ್ ಆದ ಕರೆ ಅನ್ಸುತ್ತೆ, ಹೌದಲ್ಲ?
ಖಂಡಿತವಾಗಿಯೂ. ಅದೇ ಅದೇ ಆ ವಚನದಲ್ಲಿ ಪದೇ ಪದೇ ಬರೋ ಮುನ್ನ ಅನ್ನೋ ಪದ ಇದೆಯಲ್ಲ, ಅದು ಆ ತುರ್ತು, ಆ ಅವಸರವನ್ನೇ ಧ್ವನಿಸುತ್ತೆ.
ಹೌದು.
ಟೈಮ್ ಹೋಗ್ತಿದೆ, ದೇಹಕ್ಕೂ ಇಂದ್ರಿಯಗಳಿಗೂ ಲಿಮಿಟ್ ಇದೆ, ಅವು ಪರ್ಮನೆಂಟ್ ಅಲ್ಲ. ಅದಕ್ಕೆ ಎಲ್ಲ ಕೈಮೀರಿ ಹೋಗೋ ಮುನ್ನ ಆ ಪರಮ ಚೈತನ್ಯಕ್ಕೆ, ಅಕ್ಕನ ಪ್ರೀತಿಯ ದೈವ ಚನ್ನಮಲ್ಲಿಕಾರ್ಜುನನಿಗೆ ಶರಣಾಗಬೇಕು.
ಶರಣಾಗತಿ ಅಂದ್ರೆ?
ಶರಣಾಗತಿ ಅಂದ್ರೆ ಇಲ್ಲಿ ಬರೀ ಭಕ್ತಿ ತೋರಿಸೋದಲ್ಲ, ಅದೊಂದು ಅರಿವಿನ ಸ್ಥಿತಿ. ನಮ್ಮ ಅಹಂಕಾರವನ್ನೆಲ್ಲ ಬಿಟ್ಟು ಸತ್ಯಕ್ಕೆ ಓಪನ್ ಅಪ್ ಆಗೋದು.
ಸರಿ ಸರಿ.
ಇದಕ್ಕೆ ನಮ್ಮ ದೇಹ, ಮನಸ್ಸು ಎರಡೂ ರೆಡಿ ಇರ್ಬೇಕು, ಫುಲ್ ಎನರ್ಜಿಲಿರ್ಬೇಕು. ಕಾಲ ಮೀರು ಮುನ್ನ ಆಧ್ಯಾತ್ಮಿಕವಾಗಿ ಎಚ್ಚೆತ್ತುಕೊಳ್ಳೋದು ತುಂಬಾ ಅಗತ್ಯ ಅನ್ನೋದು ಇದರ ಗಟ್ಟಿ ಸಂದೇಶ.
ಓ,
ಇಲ್ಲಿ ಡಿಲೇ ಮಾಡೋಕ್ ಅವಕಾಶನೇ ಇಲ್ಲ ಅನ್ನೋ ತರ ಹೇಳ್ತಿದ್ದಾರೆ.
ಹಾಗಾದ್ರೆ ಈ ವಚನವನ್ನ ಪೂರ್ತಿಯಾಗಿ ನೋಡಿದಾಗ ಇದರ ಸಾರಾಂಶ ಏನು? ಇದು ಬರೀ ಸಾವಿನ ಬಗ್ಗೆನಾ ಅಥವಾ ವಯಸ್ಸಾಗೋದ್ರ ಬಗ್ಗೆನಾ? ಇದಕ್ಕಿನ್ನ ಏನಾದ್ರೂ ದೊಡ್ಡ ಅರ್ಥ ಇದೆಯಾ?
ಇದು ಬರೀ ಸಾವು ಅಥವಾ ಮುಪ್ಪಿನ ಭಯ ಅಲ್ಲ, ಖಂಡಿತ ಅಲ್ಲ. ಇದು ಜೀವನದ ಪ್ರತಿಯೊಂದು ಕ್ಷಣ ಇದೆಯಲ್ಲ, ಅದರ ಮಹತ್ವವನ್ನ ನಮ್ಗೆ ನೆನಪಿಸುವ ಒಂದು ಎಚ್ಚರಿಕೆ ಗಂಟೆ ಇದ್ದ ಹಾಗೆ. ದೇಹ, ಇಂದ್ರಿಯಗಳು, ಸಮಯ ಇದೆಲ್ಲ ನಮ್ಗೆ ಸಿಕ್ಕಿರೋ ಸೀಮಿತವಾದ ರಿಸೋರ್ಸಸ್. ಇವುಗಳ ಶಕ್ತಿ ಕಡಿಮೆ ಆಗೋ ಮುನ್ನ ಇವುಗಳನ್ನ ಬಳಸಿ ಜೀವನದ ಅಸಲಿ ಅರ್ಥವನ್ನ, ಸತ್ಯವನ್ನ ತಿಳ್ಕೋಬೇಕು, ಅದಕ್ಕೆ ಶರಣಾಗಬೇಕು ಅನ್ನೋದು ಅಕ್ಕನ ಆಶಯ.
ಅರ್ಥವಾಯ್ತು.
ಈ ಪ್ರಾಪಂಚಿಕ ಆಕರ್ಷಣೆಗಳಲ್ಲಿ ಸುಮ್ಮನೆ ಮುಳುಗಿ ಹೋಗದೆ ಸ್ವಲ್ಪ ಎಚ್ಚರದಿಂದ ಬದುಕಬೇಕು ಅನ್ನೋ ಒಂದು ಕರೆ ಇದು.
ಹೌದು, ಅರ್ಥವಾಯ್ತು. ಅಕ್ಕನ ಮಾತುಗಳು ಎಷ್ಟು ಶತಮಾನ ಆದ್ರೂ ನೇರವಾಗಿ ನಮಗೆ ತಟ್ಟುತ್ತೆ. ದೇಹ, ಇಂದ್ರಿಯಗಳು ಎಲ್ಲ ಕ್ಷೀಣಿಸೋ ಮೊದಲೇ ಆ ಪರಮಾತ್ಮನಿಗೆ ಶರಣಾಗ್ಬೇಕು ಅನ್ನೋ ಸಂದೇಶ ತುಂಬಾನೇ ಸ್ಪಷ್ಟವಾಗಿದೆ.
ಹೌದು, ಇಲ್ಲಿ ಕೊನೆಗೆ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಉಳಿಯುತ್ತೆ ನೋಡಿ.
ಹೇಳಿ.
ಎಲ್ಲವೂ ಲಯ ಹೊಂದುವ ಮೊದಲು ನಾವು ಅಲರ್ಟ್ ಆಗಿ ಏನಾದ್ರೂ ಮಾಡಬೇಕು ಅನ್ನೋ ಈ ಒಂದು ಸಮಯ ಪ್ರಜ್ಞೆ ಇದೆಯಲ್ಲ, ಇದು ಇವತ್ತಿನ ನಮ್ಮ ಫಾಸ್ಟ್ ಲೈಫ್ ಅಲ್ವಾ, ಎಷ್ಟೊಂದು ಡಿಸ್ಟ್ರಾಕ್ಷನ್ಸ್ ಇವೆ ಈ ಜಗತ್ತಿನಲ್ಲಿ, ಇದು ಹೇಗೆ ರೆಲೆವೆಂಟ್ ಆಗ್ಬೋದು?
ಹಾ. ಓಹ್, ಒಳ್ಳೆ ಪಾಯಿಂಟ್.
ಈಗ ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ವಿಷಯಗಳನ್ನ ಬಿಟ್ಟು ಯೋಚಿಸಿದ್ರೆ ನಮ್ಮ ಜೀವನದ ಗೋಲ್ಸ್ ಇರ್ಬೋದು, ನಮ್ಮ ರಿಲೇಶನ್ಶಿಪ್ಸ್ ಇರ್ಬೋದು, ಅಥವಾ ನಮ್ಮ ಜವಾಬ್ದಾರಿಗಳು, ಈ ವಿಷಯಗಳಲ್ಲಿ ಮುನ್ನ ಎಚ್ಚೆತ್ತುಕೊಳ್ಳೋದು ಅಂದ್ರೆ ಏನರ್ಥ ಕೊಡ್ಬೋದು? ಯಾವ ಮುಖ್ಯವಾದ ವಿಷಯಗಳಿಗೆ ನಾವು ತಡ ಮಾಡೋ ಮುನ್ನ, ಅಂದ್ರೆ ಅವಕಾಶ ಕೈತಪ್ಪಿ ಹೋಗೋ ಮುನ್ನ ಗಮನ ಕೊಡ್ಬೇಕು? ಬಹುಶಃ ಇದು ಬರೀ ದೈವಕ್ಕೆ ಶರಣಾಗೋದು ಮಾತ್ರ ಅಲ್ಲ, ನಮ್ಮ ಜೀವನದ ಬೇಸಿಕ್ ಸತ್ಯಗಳಿಗೆ, ನಮ್ಮ ಪ್ರಯಾರಿಟೀಸ್ಗೆ ಶರಣಾಗೋದು, ಅಂದ್ರೆ ಕಮಿಟ್ ಆಗೋದು ಅಂತನೂ ಅರ್ಥೈಸ್ಬೋದಾ?
ಹೌದು, ಇದು ಯೋಚನೆ ಮಾಡಬೇಕಾದ ವಿಷಯ.
ಹೌದು, ಇದರ ಬಗ್ಗೆ ಚಿಂತನೆ ಮಾಡೋಕೆ ಇದೊಂದು ಒಳ್ಳೆಯ ಅವಕಾಶ ಅಂತ ನನಗನಿಸುತ್ತೆ.